And uh, I thank uh, the uh, Nataraj sir, Deepti ma'am, uh, director sir Venkatesh, and all the wonderful artists, my co-artists uh, uh, Nireeksha, Divakar, <coughs> all of them had uh, supported me very much. Uh, their love, affection, uh, their care, that is what I have uh, been able to show in Karikaada. And um, I wish uh, all the success and uh, may God bless Ka- Karikaada team.
Thank you press as well as the audience. ನೀವು ಕೇಳಿದ ಕ್ವೆಶನ್ನು, it's like you know, it's a kind of a feeling. Now, I'm not used to seeing Nataraj going to movies and shooting every day. It has only been seeing him in the uh, office and going from home to the office. But this is something which is very different, and I got used to it. Basically, I've got used to it, and uh, this is his passion, right? So, makes uh, me motivate to, you know, support him and all that. And uh, the hard work, just not Nataraj, but the entire team, ಎಲ್ಲರೂ ತುಂಬ ಕಷ್ಟಪಟ್ಟಿದ್ದಾರೆ ಈ ಮೂವಿಯಲ್ಲಿ. So right from the executive producer as well as the director, the music director, fight master. Fight master was telling ಇನ್ನೂ ಟೆನ್ ಪರ್ಸೆಂಟ್, ಇನ್ನೂ ten percent. That ten percent actually led him to for fracture. Fracture ಆಗಿದ ತಕ್ಷಣ ನಾನು ಲೈಕ್ ಇನ್ನಫ್, ನಮಗಿದು ಬೇಡ, we don't want to make movies, we are happy being a family like this. But then the kind of uh, energy that everybody showed, it should not be a demotivation for anyone. So I thought, okay, let's make this a success, let's support, we will see whatever happens. So today, to be very frank, I am seeing the teaser along with you all. He didn't even want to show me the teaser till date. And when I saw the teaser, I'm like, seriously, this is our movie teaser? ನಾನು ಇದಕ್ಕೆ ಬೇಡ ಹೇಳ್ತಿದ್ನ ಇಷ್ಟು ದಿವಸ, ಇದು ಬೇಡ, ಮೂವಿ ಬೇಡ ಅಂತ, ವಾಸ್ I against this ಅಂತ ಅನ್ನಿಸ್ಬೋದು. Because too much of efforts, office ಹೋಗಿ ಬಂದು ತಿರ್ಗಾ ಶೂಟಿಂಗ್ ಮಾಡಿ, you not getting enough time with family ಅನ್ನೋಗ it somewhere it comes in between.
ಅದು ಪ್ರೊಡ್ಯೂಸರ್ ಮಾತಾಡ್ತಾ ಇದ್ದಿದ್ದಲ್ಲ ಮೇಡಮ್, ಹೆಂಡತಿ ಮಾತಾಡ್ತಾ ಇದ್ದಿದ್ದು.
ಇದು ಅದೇ, correct, but
ಗಂಡನ್ ಫ್ರ್ಯಾಕ್ಚರ್ ಆದ್ರೂ ನೋಡಕ್ ನಿಮ್ಗೆ ತಡ್ಕೊಳಕ್ ಆಗ್ತಿರ್ಲಿಲ್ಲ ಅಷ್ಟೇ.
right right <laughs> So today I'm very happy to see this teaser as well as the hard work of all the people in this uh, team. I wish everyone uh, gets success with this. hundred percent we will get success because all uh, senior people have come down to wish us and bless us. ಇದಕ್ಕಿಂತ I don't think we should uh, ask for uh, anything more.
ಆ, ಈ ಸಿನಿಮಾ ನನ್ನ ಮತ್ತು ನಟರಾಜ್ನ ಒಂದು ಪ್ಯಾಷನ್ ಅಥವಾ ಅಂತ ಹೇಳ್ಬೋದು. ಸೊ ನಾನು ನಟರಾಜ್ ಬಹಳ ಮಾತಾಡ್ತಾ ಇದ್ದೋ. ನಾವು ಬೇಸಿಕಲಿ ಇದು ಕಲೀಗ್ಸು, ಆಮೇಲೆ ಕಲೀಗು ಫ್ರೆಂಡ್ ಆದೋ. ಸೊ ಬಾ ಈ ಮೂವಿ ಶುರು ಮಾಡೋದಕ್ಕಿಂತ ಮುಂಚೆ ನಾವು ಬಹಳ ವರ್ಷಗಳಿಂದ ಮಾತಾಡ್ತಾ ಇದ್ದೋ, ಅಂದರೆ ತಿಂಗಳಿಂದ ಮಾತಾಡ್ತಾ ಇದ್ದೋ, ಈ ಥರ ಮೂವಿ ಮಾಡಬೇಕು, ಆ ಥರ ಮೂವಿ ಮಾಡಬೇಕು ಅಂತೇಳಿ. ಸೊ ಬಾ ಇದೆಲ್ಲ ಚರ್ಚೆ ಮಾಡಿದ್ಮೇಲೆ ಮಂಜು ಸರ್ ಹೇಳ್ದಂಗೆ ನಾವು ಮೈಸೂರಲ್ಲಿ ವೆಂಕಟೇಶ್ವರನ ಭೇಟಿ ಮಾಡಿದ್ವು. ಸೊ ಯಾವುದೋ ಮೂವಿ ಮಾಡಬೇಕು ಅಂತ ಇದ್ದಿದ್ದು, ಆಮೇಲೆ ರಾಜ್ ಅವರು ಅವರೊಂದು ಸ್ಟೋರಿ ಪ್ರಪೋಸ್ ಮಾಡಿದ್ರು. ಸೊ ನಾವೆಲ್ಲ ಸೇರಿ ಆ ಮೂವಿ ಮಾಡ್ಬೇಕಂತೇಳಿ ಡಿಸೈಡ್ ಮಾಡಿದ್ಮೇಲೆ ತಂತ್ರಜ್ಞರು, ನಮ್ಮ ನಿರ್ದೇಶಕರು ಇರ್ಬೋದು, ಶಶಾಂಕ್ ಅವರು ಇರ್ಬೋದು, ಅತಿಶಯ್ ಇರ್ಬೋದು, ಆ, ನಮ್ಮ ಕೋ ಡೈರೆಕ್ಟರ್ ಶಶಿ ಇರ್ಬೋದು, ಮಂಜು ಮಹೇಶ್ ಇರ್ಬೋದು, ಪ್ರತಿಯೊಬ್ಬರು, ಜೀವನ್ ಗೌಡ ಇವರು, ಮತ್ತು ಆ್ಯಕ್ಷನ್ ಮಾಡಿರತಕ್ಕಂಥ ಜಾಗರ್ ಸಣ್ಣಪ್ಪ ಅವರು, ನಮ್ಮ ವಿಜಯ್ ಚೆಂಡೂರು ಅವರು, ವಿಪಿನ್, ಪ್ರತಿಯೊಬ್ಬರು ನಾವೆಲ್ಲ ಈ ಮೂವಿನ, ಈ ಸಿನಿಮಾನ ಬಹಳ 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 ಪ್ರೀತಿಯಿಂದ, ಪ್ಯಾಷನೇಟಿಂದ ಮಾಡಿದ್ದೀವಿ. ಆ, ನಮಗೆ ಹೊಸದು ಇದು ಮೂವಿ ಆ್ಯಕ್ಚುಲಿ. ನಾವು ಹೊಸಬ್ರು, ರಾಜ್ ಆಗಲಿ ನಾನಾಗಲಿ, ನಾವೆಲ್ಲ ಕಾರ್ಪೊರೇಟ್ ಕಂಪ್ನಿಗಳ ಕೆಲಸ ಮಾಡ್ತಾ ಇದ್ದು ಏನೋ ಮಾಡಬೇಕು ಅಂತ ಬಂದಿದ್ದೀವಿ. ದಯವಿಟ್ಟು ಎಲ್ರಿಗೂ ಬೇಡ್ಕೊಳ್ಳೋದು ಕೇಳ್ಕೊಳ್ಳೋದು ಇಷ್ಟೇ, ನಮ್ಮ ಈ ಪ್ರಯತ್ನ, ನಮ್ಮ ಈ ಒಂದು ಸುಂದರ ಜರ್ನಿ ನೀವು ನೋಡಿದ್ರೆ ಅನ್ಸುತ್ತೆ, ಮಿಕ್ಸ್ಡ್ ಎಮೋಷನ್ಸ್ ಅಂತ ಹೇಳ್ತಾರೆ ನಮ್ಮ <laughs> ಪ್ರೊಡ್ಯೂಸರ್ ಮೇಡಮು. ಪ್ರತಿಯೊಂದು ಆ, ಈಗಿನ ಒಂದು ವರ್ತಮಾನದಲ್ಲಿ ನಡೀತಾ ಇರ್ತಕ್ಕಂಥ ಸಿನಿಮಾದಲ್ಲಿ ಏನೆಲ್ಲ ನೀವು ಇಷ್ಟಪಡ್ತೀರಾ ಆ ಎಲ್ಲ ಆ ಎಲ್ಲ ಒಂದು ಎಲಿಮೆಂಟ್ಸ್ನ ನಾವು ಆ್ಯಡ್ ಮಾಡಿದ್ದೀವಿ. ಸೊ ನಮ್ಮ ಈ ಒಂದು ಆ, ಪ್ರಯತ್ನಕ್ಕೆ ನಿಮ್ಮೆಲ್ಲರ, ಆ, ಚಿತ್ರರಂಗದ ಎಲ್ಲರ ಒಂದು ಎಲ್ಲ ಆ, ಹಿರೀಕರ ಗಣ್ಯರ ಒಂದು ಸಪೋರ್ಟ್ ಇರಲಿ, ಪ್ರೇಕ್ಷಕರ ಒಂದು ಆ, ಆಶೀರ್ವಾದ ಕೃಪಾಶೀರ್ವಾದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ.